ಮತ್ತ
ಮತ್ತೇನ ನಿನ್ನ ಮ್ಯಾಲಿಂದ ಒಂದು ಹಾಡು ಬರ್ತ.
ಯಾಕ ಇಲ್ಲ, ಎಲ್ಲ ಹುಡುಗಿರು ಹಂಗೆ ಇರಂಗಿಲ್ಲ, ಎಲ್ಲ ಹುಡುಗರು ಹಂಗೆ ಇರಂಗಿಲ್ಲ. ನೀವು ಒಬ್ರ ಸಂಬಂಧ ಎಲ್ಲರಿಗೂ ಯಾಕಂಗ ಅಂತೀರಿ ನೀವು?
ಸುಮ್ಮನೆ ಒಬ್ಬಾಕಿದೆ ನಂಗ.
ಹಂಗಲ್ಲ, ನಾವು ಒಬ್ಬಕ್ಕೆ ಅಂತಲ್ಲ, ನಿನಗೆ ಯಾರು ಮೋಸ ಮಾಡಿ ಹೋಗ್ಯಾರ ಅವ್ರ ಬಗ್ಗೆ ಹೇಳತ್ತೀನಿ ನಾ. ಏ
ನೀನ ಮೋಸ ಮಾಡಿ ಅಂತ ಕೇಳಿ ಅಂದ್ರೆ ಅದು ನಮ್ಮಪ್ಪನ ಹಂಗ್ ಮಾಡಿ ಅಂತಲ್ಲ.
ಓಕೆ, ನಾವ್ ಮೋಸ ಮಾಡಿಲ್ಲಪ್ಪ ನಿನಗ, ನಾವೆಲ್ಲ ಮೋಸ ಮಾಡಿ ಸುಮ್ಮ ಸುಮ್ಮ ಹೇಳ್ತಾರ ನೋಡ್ರಿ ಅವ್ರು.
ಯಾವಾಗ ಏನೇನು ಮಾಡ್ರಿ ನನಗರ ಹೆಂಗ್ ಗೊತ್ತಾಗತ್ತದ?
ಆ ಅಣ್ಣ, ಯಾಕೆ ಅಣ್ಣ?
ನಾ ಇಲ್ಲ ಸಾರಾಗಿರಾವ, ನೀವು ಆ ಕಡೆ ಈ ಕಡೆ ಅಡ್ಡಾಡೋರು ಕಾರಿನಾಗ.
ಆ ಮತ್ ನೀವ್ ಎದ್ರಾಗ ಅಡ್ಡಾಡೋರು
ನಾ ಬಸ್ಸಿಗೆ ಹೋಗಿ ಮುಟ್ಟುತ್ತೆ ಏನೇನಾಗಿರ್ತದ ನನಗೇನು ಗೊತ್ತಾಗತ್ತೆ.
ಅಣ್ಣ? ಕಾರ್ನಾಗರ ನಾವು ಸೀದಾ ಸೀದಾ ಬರ್ತೀವಿ, ಬಟ್ ಬಸ್ ಒಳಗ ಹಂಗಿಲ್ಲ, ಆ ಕಡೆ ಈ ಕಡೆ ಎಲ್ಲ ಕುಂತ್ಕೊಂಡಿರ್ತೀರಿ ನೀವೆಲ್ಲ.
ಎಲ್ಲಿ ಇಲ್ಲ, ಅಕ್ಕಾರ ಕುಂತಿರ್ತಾರ, ನಾ ಹಿಡ್ಕೊಂಡು ಹಿಂಗ್ ನಿಂತಿರ್ತೀವಿ ಅಷ್ಟೇ ಕೆಲಸ.
ಯಾ ಅಕ್ಕ, ಯಾಕಣ ಯಾಕಣ ಹಂಗೆಲ್ಲ ಮಾತಾಡ್ತಾ ಇದೀರಾ? ಓಕೆ, thank you.
ಒಂದ್ಸಾರಿ ಪರಸು ಕೊಡೋದು ಅತ್ತಿ ಮನೆಗೆ ಹೋಗಿದ್ದಂತಾರ. ಅತ್ತಿ ಮನೆಗೆ ಅತ್ತಿ ಮನೆಗೆ ಹೋದ ಕೂಡಲೇ ಅತ್ತಿಗೆ ಒಂದು ದೊಡ್ಡ ಸಡಗರ. ಏನ್ ನಮ್ಮ ಮಳೆಯ ಬಂದಾನ, ದೊಡ್ಡ ಹೆಸರು ಮಾಡ್ಯಾನ, ಉತ್ತರ ಕನ್ನಡದಾಗ ಬಹಳ ಜನಪದ ಗಿನಪದ ಆಡ ಆಡ್ಯಾನ ಅಂತ ಏನ ಸಡಗರ ಸಂಭ್ರಮ. ಕಡೆಮ್ಮಿ ಕಡೆಮ್ಮ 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 ಓಡಾಡಕತ್ತಿ ಬಿಡುತ್ತೆ ಮುದುಕಿ.
ಅಯ್ಯಯ್ಯ,
ಸಂದಕದಾಗ ಹೊಸ ರೇಷ್ಮೆ ಸೀರೆ ತಗೊಂಡು ಉಟ್ಕೊಂಡು ಕೊಳ್ಳಾಗ ಬೋರ್ಮಾಳ ಮೇಲ್ಗೊಂಡು ಹಾಕೊಂಡು ಏನಾಕಿದೆ ಸಡಗರ. ಕಡೆಮ್ಮಿ ಕಡೆಮ್ಮ ಕಡೆಮ್ಮ ಓಡಾಡಕತ್ತಿತ್ತು. ಮಕ್ಕಳ ಮನೆ ಮುದುಕಿ ಹೇಳ್ತಿ, ಅಯ್ಯವ್ವ ಇವತ್ತೇನು ಜಾತ್ರೆ ಅಲ್ಲ, ಹಬ್ಬ ಅಲ್ಲ, ಹರಿದಿನ ಅಲ್ಲ, ಹೊಸ ಸೀರೆ ಉಟ್ಕೊಂಡಿದ್ದಿ, ಕೊಳ್ಳಾಗ ಬೋರ್ಮಾಳ ಮೇಲ್ಗೊಂಡು ಹಾಕೊಂಡಿದ್ ಯಾಕೆ? ಯವ್ವ ನನ್ನ ಅಳಿಯ ಬಂದ, ಯವ್ವ ನನ್ನ ಅಳಿಯ. ಅಳಿಯ ಹೇಳಿದ್ದು ನೋಡ್ತಮ್ಮ, ಗೋಧಿ ಕುಟ್ಟಿ ಹುಗ್ಗಿ ಮಾಡ್ತೀನಿ, ಅಷ್ಟ್ರಾಗ ನೀನು ಜಳಕ ಮಾಡಿ ಊಟಕ್ಕೆ ಅಂದು ಪರ್ಸು ಕೋಲೂರ ಜಳಕ ಮಾಡಿದ್ರಿ ಸಾಹೇಬ್ರ. ದೊಡ್ಡ ಗಂಗಾಳ ಇಟ್ಟುಕೊಂಡು ಊಟ ಕುತ್ತ ಬಿಟ್ಟ ಒಂದು ಇವತ್ತಿ ಪಟ್ಟ ಹಚ್ಕೊಂಡು.
ಹಾ,
ಅತ್ತಿ ಅಕ್ಕೋರ ಯಾಲಕ್ಕಿ ಹಾಕಿ ಗೋಧಿ ಕುಟ್ಟಿ ಹುಗ್ಗಿ ಮಾಡಿದ್ರಿ, ಹುಗ್ಗಿ ಗಮ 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 ಮಾಡ್ಬೇಕು ಹುಗ್ಗಿ. ಹೆಂಗ ಹನುಮಪ್ಪನ ಪ್ರಸಾದ ಆಗಿತ್ತು ಹಂಗ ಮಾಡಿದ್ಲ ಆಕಿನು. ಹುಗ್ಗಿ ತಗೊಂಡು ಬಂದು ಅಳಿಯರ ಗಂಗಾಳದಾಗ ನೀಡಿದ್ಲು ಪರಸು ಕೋಲೂರ.
ಏನ್ ಹಾಕಿದ್ರ ಅದ್ರಾಗ?
ಅಳಿಯರ ಗಂಗಾಳದಾಗ ನೀಡಿದ್ಲು. ಅಳಿಯ ಕ್ಯೂರಿಯಾಸಿಟಿ, ನಮ್ಮತ್ತಿ ಹುಗ್ಗಿ ನೀಡಲ್ಲ ಅಂದ್ರೆ ಈ ಹುಗ್ಗಿಯಾಗ ತುಪ್ಪ ನೀಡ್ತಾಳ ಅಂತ ತಿಳ್ಕೊಂಡು ಇವ ಏನು ಮಾಡಿದ ಪುಣ್ಯಾತ್ಮ, ದೊಡ್ಡ ತೆಗ್ಗು ಮಾಡಿದನ್ರಿ ಹುಗ್ಗಿಯಾಗಿವ. ಇವ್ರ ಅತ್ತಿ ಗಣಾಜಿ ಕುಡಿದ್ಲು, ಎದರಾಗ ತುಪ್ಪ ಅಂದ್ರೆ ಪಂಚ ಪ್ರಾಣಕ್ಕಿಗೆ ತುಪ್ಪದಾಗ ನೊಣ ಬಿದ್ರು ಚೀಪ್ ಹೋಗಿದ್ದಿಲ್ಲ ಆಕಿ. ತುಪ್ಪದ ಗಿಂಡಿ ಒಲಿ ಮೇಲೆ ಕಾಸಾಕಿಟ್ಟಿದ್ರಿ, ತುಪ್ಪದ ಗಿಂಡಿ ಒಲಿ ಮೇಲೆ ಕಾಸಾಕಿಟ್ಟಿದ್ರು. ತುಪ್ಪ ಏನು ಚಮಚನೆ ನೀಡಿದ್ರು ಬಾಳೆ ಬೀಳತ್ತಂತ ತಿಳ್ಕೊಂಡು ಸೂಜಿ ಮನೆ ನೀಡ್ತದ ಎದ್ದು ಬಂದ್ರು ಕೊಡಕ. ಇವ ಹುಗ್ಗಿಯಾಗ ತುಪ್ಪ ನೀಡ್ತಾಳ ಅಂತ ತಿಳ್ಕೊಂಡು ಕ್ಯೂರಿಯಾಸಿಟಿ ಒಳಗ ಪರ್ಸು ಕೊಲ್ಲರ್ ಕೂತಿದ್ದ. ಅತ್ತಿ ಒಲಿ ಮೇಲೆ ಕಾಸಾಕಿ ನಿಂತಿದ್ದಲ್ರಿ, ತುಪ್ಪದ ಗಿಂಡಿ ಹಿಂಗ ತಗೊಂಡು ಬಂದ್ಲು. ತಗೊಂಡು ಬಂದು ಅಳಿಯನ ಗಂಗಳದಾಗ ನೀಡಾಕತ್ತಿದ್ದಲ್ರಿ. ಅಕಿಂದ ಶಿಬಿ ಕೆಟ್ಟ ಏನೋ ಗೊತ್ತಿಲ್ಲ, ತುಪ್ಪದ ಮೊದಲ್ ಮ್ಯಾಲಿ ಪದರ್ ಹೊಡೆದು ಗಿಂಡ್ಯಾನ ಓಟು ತುಪ್ಪ ಗಂಗ ಬಿಟ್ಬಿಡ್ತು. ಯಾವ ನಾನು ಹಂಗ ಮಾಡ್ಲೆ? ತಿಂಗಳಾನಗಟ್ಲೆ ಮೂಲಿ ಮನಿ ಮಲ್ಲೋನ ಮನ್ಯಾಗ ಕೆಲವು ಬೆಣ್ಣೆ ತಗೊಂಡು ಬಂದು ಕಾಸ್ಕೊಂಡು ಕೂತಿದ್ದೆ. ಅಳಿಯ ಉಂಟಾನ. ಅಳಿಯನ ಮುಖ ನೋಡಕ್ಕಿ ಗಂಗಳಮ್ಮ ನೋಡಕ್ಕಿ, ಅಳಿಯನ ಮುಖ ನೋಡಕ್ಕಿ ಗಂಗಾಳ ನೋಡಕ್ಕಿ ಅಳಿಯ ಅಂದ, ಯಾಕೆ ಬೇಕು ಹಿಂಗ್ಯಾಕ್ ಮಾಡಕತ್ತಿ ಅಂದ. ಅತ್ತೆ ಅಂದ್ಲು, ತಮ್ಮ ಬಾಳ ದಿವ್ಸಕ್ ಬಂದೆಲ್ಲ ನಿನ್ ಜೊತೆ ಕೂತ್ ಊಟ ಮಾಡಂಗಾಗ್ಯದ ಅಂದ್ಲು. ಯಾರು ಬೇಡ ಅಂತಾರೆ ಬೇತಿ ಕುಂದ್ರ ಅಂದಿವ. ಅತ್ತಿ ಕುಂತಾಡ್ರಿ ಹಾಕೋರ ಗಂಗಾಳ ನೋಡ್ತಾಳ, ತುಪ್ಪ ಹೊಡುವ ಏನ್ ಕಡೆ ಆಗ್ಯದ. ಆದ್ರೆ ಹೆಂಗಾರ ಮಾಡಿ ತನ್ನ ಕಡೆ ಮಾಡ್ಕೋಬೇಕು. ಅಕ್ಕಿ ಯಾಕ ನೋಡಿದ್ಲು, ತಮ್ಮ ಸುದ್ದಿ ಗೊತ್ತಿಲ್ಲ ನನಗ, ಏನೈತಿ ತಮ್ಮ, ನಿನ್ನೆ ನಮ್ಮ ಮ್ಯಾಲಿ ಹೊಲದಾಗ ಮಳಿ ಆತ ತಮ್ಮ, ನಿನ್ನ ಮುಂದೆ ಹೇಳ್ತೀನಿ, ಮ್ಯಾಲಿ ಹೊಲದ ಒಡ್ಡು ಒಡೆದ ನೀರು ಕೆಳಗಿನ ಹೊಲಕ್ ಬಂತ ತಿಳ್ಕೊಂಡು ಹುಗ್ಗ್ಯಾಂಡು ಒಡ್ಡು ಒಡೆದು ತುಪ್ಪ ತನ್ನ ಕಡೆ ಮಾಡ್ಕೊಂಡ್ರಕಿ. ಇವ ಬಲೇ ಚಾಸ ಬಿಸಿ ನಮ್ಮ ಪರಸು ಕೊಡೋರ ಎಲ್ಲ ಊರು ನೀರು ಕುಡಿದು ಬಂದ ನೀವ. ಅದನ್ನ ನೋಡಿದ, ಓಹೋ ನಮ್ಮತ್ತಿ ಹುಗ್ಗಿ ಕೂತಿಲ್ಲ, ಈಕಿ ತುಪ್ಪ ಕೂತಾಳೆ, ಈ ಹುಗ್ಗಿ ತುಪ್ಪ ಯಾರು ಬಿಡಬಾರ್ದು ಅಂದಿವ. ಇವ ಅಂದ, ಎತ್ತಿ ಸುದ್ದಿ ಗೊತ್ತಿಲ್ಲ ನನಗೆ, ಏನಾಯ್ತಮ್ಮ? ಎತ್ತಿ ನಿನ್ನೆ ಬರಾಕತ್ತಿದ್ದೆ, ಇಲ್ಲಿ ಮುರಾಕ್ ರಾಷ್ಟ್ರ ಒಂದು ಆಕ್ಸಿಡೆಂಟ್ ಆಗ್ಬಿಡ್ತೈತಿ, ಈ ಕಡೆ ಒಂದು ಬಸ್ ಬಂತು, ಈ ಕಡೆ ಒಂದು ಲಾರಿ ಬಂತು, ಈ ಕಡೆ ಒಂದು ಆಟೋ ಬಂತು, ಈ ಕಡೆ ಒಂದು ಟ್ರ್ಯಾಕ್ಸ್ ಬಂತು, ನಾಲ್ಕು ಡಿಕ್ಕಿ ಹೊಡೆದು ಎತ್ತಿ ನಿನ್ನ ಮುಂದೆ ಹೇಳ್ತೀನಿ, ಗೀಸಿ, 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 ಗೀಸಿ. ತುಪ್ಪ ಹುಗ್ಗಿ ಕಲಿಸ್ಬಿಟ್ಟೇನ್ರಿ ಅಕ್ಕೋರ. ಆ ಕಲಸುದೇನ್ ನೋಡಿಲ್ಲ ಆಕಿ. ಯಪ್ಪ ಶನಿವಾರ ಹಣಮಪ್ಪ ವಾಪಸ್ ಯಪ್ಪ ನೀನ ಊಟ ಮಾಡುವ ಅಂತ. ಹಂಗ ಅನುಭವ ಅನ್ನತಕ್ಕಂತ ಪ್ರಸಾದ ಅಡಿಗೆಯನ್ನ ಮಾಡಿಸಿ ಅಮೃತ ಅಂತಕ್ಕಂತ ಇಂಥ ಹಾಸ್ಯ ಸಂಗೀತ ನೃತ್ಯದ ರಸಮಂಜರಿಯ ರಸದತ್ತವನ್ನ ತುತ್ತು ಮಾಡಿ ಉಳಿಸುವಂತ ಕೆಲಸವನ್ನ ಇವತ್ತು ಆಲೂರು ಗ್ರಾಮದ ಆಂಜನೇಯ ಜಾತ್ರಾ ಮಹೋತ್ಸವದ ಕಮಿಟಿಯವರು ಮಾಡಿದಾರ. ಒಂದ್ಸರಿ ಪ್ರೀತಿಯ ಚಪ್ಪಾಳೆಯನ್ನ ತಡೆದು.